Gracias. ಶೋ ಇಂದ ಇದು ನಮ್ ಹದ್ನಾಲ್ಕನೇ ಶೋ ಮೊದಲನೇ ಶೋ ಇಂದ ಇವತ್ತಿನವರೆಗೂ ನೀವು ಬಾಳ ಸಪೋರ್ಟ್ ಮಾಡಿದಿರ ಜನಕ್ಕೆ ವಿಷಯನ ಮುಚ್ಚಿದಿರಾ ಸೊ ಇವತ್ ನಮ್ಮ ಹದಿನಾಲ್ಕನೇ ಶೋ ಎಲ್ಲಾರು ಮೈಸೂರ್ ಯಾರ್ಯಾರು ನೋಡ್ತಿದ್ರು ಎಲ್ಲರೂ ಬಂದು ಈ ಸೈನ್ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ ಎಲ್ಲಾನು ಎಲ್ಲಾ ಅಂದ್ರೆ ಏನಾದ್ರು ಒಂದ್ ಕಾರ್ಯಕ್ರಮ ಇದ್ದು ಮನೇಲಿ ಅದಕ್ಕೆ ಏನೇ ಬೇಕಾಗಿರೋ ವಸ್ತುಗಳು ಬಟ್ಟೆ ಬರೆ ಆಗಿರ್ಬೋದು ಆಭರಣಗಳಾಗಿರ್ಬೋದು ಆಕ್ಸೆಸರೀಸ್ ಆಗಿರ್ಬೋದು ಎಲ್ಲಾನು ಒಂದೇ ಕಡೆ ದೊರೆಯುವಂತ ಸ್ಥಳ ಆಗಿದೆ ನಮ್ ಹೈಲೈಫ್ ಎಕ್ಸಿಬಿಷನ್ ಇದಕ್ಕೆ ಯಾವುದೇ ರೀತಿಯಾಗ ಎಂಟ್ರಿ ಫೀ ಇಲ್ಲ ಬೆಳಗ್ಗೆ ಹತ್ತರಿಂದ ರಾತ್ರಿ ಒಂಬತ್ ವರ್ಗು ಎಂಟು ಒಂಬತ್ತು ಇವತ್ತು ನಾಳೆ ನಡೀತಾ ಇದೆ ಎಲ್ಲರೂ ಬಂದು ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ತೀವಿ ಪ್ರೈಸಸ್ ನಿಮ್ಗೆ ಇನ್ನೂರು ರೂಪಾಯಿ ಒಂದ್ ಲಕ್ಷ ರೂಪಾಯಿ ತನಕ ಇದೆ ಅವ್ರಿಗೆ ಚೆನ್ನಾಗ್ ಆಗ್ತಿದ್ ಪತ್ತೆ ಪತ್ತೆ ಬರ್ತಾ ಇರೋದು ಓವರ್ ಇಂಡಿಯಾ ಲಕ್ನೋ ಇಂದ ಬರುತ್ತೆ ಗುಜರಾತ್ ಇಂದ ಬರುತ್ತೆ ಜೈಪುರ್ ಇಂದ ಬರುತ್ತೆ ರಾಜಸ್ಥಾನದಿಂದ ಬರುತ್ತೆ ವಿವಿಧ ಸ್ಟೇಟ್ಗಳಿಂದ ಅವರವರ ಒಂದು ಸ್ಪೆಷಾಲಿಟಿ ನಾವ್ ಒಂದೇ ಡಿಸ್ಪ್ಲೇ ಮಾಡಿದ್ದಾರೆ ಇಲ್ಲಿ I'm Dr. Navya Shree. I'm here to inaugurate uh, High Life Fashion Exhibition in uh, Radisson Blue. This is happening for two days on 8th and 9th of January. So you know I'm uh, it's my pleasure and honor to be a part of this exhibition and I think this is a great opportunity for all the Mysoreans to experience uh, high-end um, you know uh, in trend ಫ್ಯಾಷನ್ ಪ್ರಾಡಕ್ಟ್ಸ್ ಬೇಟ್ ಸಾರೀಸ್ ಗಾರ್ಮೆಂಟ್ಸ್ ಫ್ಯಾಬ್ರಿಕ್ ಜ್ಯುವೆಲ್ರಿ ಯು ನೋ ಸೊ ಪ್ಲೀಸ್ ಮೇಕ್ ಯೂಸ್ ಆಫ್ ದಿಸ್ ಆ್ಯಂಡ್ ಐ ರಿಕ್ವೆಸ್ಟ್ ಆಲ್ ದ ಮೈಸೂರಿಯನ್ಸ್ ಟು ಬಿ ಅ ಪಾರ್ಟ್ ಆಫ್ ದಿಸ್ ಗ್ರ್ಯಾಂಡ್ ಎಕ್ಸಿಬಿಷನ್ ಥ್ಯಾಂಕ್ ಯು ನಮಸ್ಕಾರ ನಾನು ನೈಪು ಪ್ರೊಟೇರಿಯನ್ ನೈಪುಣ್ಯ ಫ್ರಮ್ ಆರ್ ಎಂ ಬಿ ಅಂಡ್ ಆಲ್ಸೋ ನಮ್ಮ ಸಾಂಸ್ಕೃತಿಕ ರಾಯಭಾರಿಯಾದ ಮೈಸೂರಿನಲ್ಲಿ ಇದು ನಡೀತಾ ಇರೋದು ಹೈಲೈಫ್ ಎಕ್ಸಿಬಿಷನ್ ತುಂಬಾ ಹೆಮ್ಮೆಯ ವಿಚಾರ ನೀವೆಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಇಷ್ಟವಾದ ಕಲೆಕ್ಷನ್ಸ್ ನೋಡಬಹುದು ನನಗೆ ತುಂಬಾ ಖುಷಿ ಆಗ್ತಾ ಇದೆ ಈ ಕ್ಷಣ ಬೆಸ್ಟ್ ಎಲ್ಲ ತುಂಬಾ ಕಲೆಕ್ಷನ್ ಚೆನ್ನಾಗಿರುತ್ತೆ ಎಲ್ಲ ಕಡೆಯಿಂದ ಬಂದಿರ್ತಾರೆ ಸಪೋರ್ಟ್ ಮಾಡೋದು ನಮ್ಗೆ ಒಂದು ಸಂಭ್ರಮ